ಲಾಲ್ಬಾಗ್ ದಾಸರಹಳ್ಳಿ ಗ್ರಾಮದಲ್ಲಿ ಸಡಗರ ಸಂಭ್ರಮದ ವೈಕುಂಠ ಏಕಾದಶಿ ಪೂಜಾ ಕಾರ್ಯಕ್ರಮ, ತೀರ್ಥ ಪ್ರಸಾದ ವಿನಿಯೋಗ, ವೈಕುಂಠ ದ್ವಾರ ಪ್ರವೇಶಿಸಿ ವೆಂಕಟರಮಣನ ನಾಮ ಜಪ ಮಾಡಿದ ಗ್ರಾಮಸ್ಥರು. ನಾಡಿನಾದ್ಯಂತ ಇಂದು ಎಲ್ಲ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಾಲಯಗಳಲ್ಲಿ ವೈಕುಂಠ ಏಕಾದಶಿಯ ಪೂಜಾ ಸಂಭ್ರಮ. ಇದಕ್ಕೆ ಪೂರಕವಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಕಸಬಾ ಹೋಬಳಿಯ ದೊಡ್ಡಹುಲ್ಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಲಾಲ್ಬಾಗ್ ದಾಸರಹಳ್ಳಿ ಗ್ರಾಮದಲ್ಲಿ ಪುರಾತನವಾದ ಲಕ್ಷ್ಮೀ ವೆಂಕಟೇಶ್ವರ ಸಮೇತ ಸೀತಾರಾಮಾಂಜನೇಯ, ಭರತ ಶತ್ರುಘ್ನ, ಕೃಷ್ಣ ಆಂಜನೇಯ, ದ್ರೌಪದಾಂಬ ದೇವಿ ದೇವಾಲಯ ಶಿಥಿಲಗೊಂಡಿದ್ದು, ದೇವಾಲಯವನ್ನು ನೂತನವಾಗಿ 4 ಕೋಟಿ ರು ಮೊತ್ತದಲ್ಲಿ ಪುನರ್ನಿರ್ಮಾಣ ಮಾಡಿ ಈ ದೇವಾಲಯದಲ್ಲಿ ಇಂದು ವೈಕುಂಠ ಏಕಾದಶಿ ಪೂಜಾ ಕಾರ್ಯಕ್ರಮವನ್ನು ಸಡಗರ ಸಂಭ್ರಮದಿಂದ ಹಮ್ಮಿಕೊಳ್ಳಲಾಗಿತ್ತು. ಗ್ರಾಮದಲ್ಲಿ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಎಲ್ಲ ಜಾತಿ ಜನಾಂಗದವರು ಹಾಗೆ ಎಲ್ಲ ಪಕ್ಷಗಳವರು ಕೂಡ ಒಗ್ಗಟ್ಟಿನಿಂದ ಈ ಒಂದು ವೈಕುಂಠ ಏಕಾದಶಿ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಇನ್ನು ಇಂದು ವಿಶೇಷ ಏನಂದರೆ, ವೈಕುಂಠ ಏಕಾದಶಿ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಗೆ ವಿಶೇಷ ಪೂಜೆ ಮಾಡಬೇಕು. ಆದರೆ ದೇವಾಲಯದಲ್ಲಿ ಇರುವ ಆಂಜನೇಯ, ಕೃಷ್ಣ, ದ್ರೌಪದಾಂಬ, ಸೀತಾರಾಮಾಂಜನೇಯ ಸಮೇತ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಎಲ್ಲ ದೇವರಿಗೂ ಕೂಡ ಪಂಚಾಮೃತ ಅಭಿಷೇಕವನ್ನು ಮಾಡುವ ಮುಖಾಂತರವಾಗಿ ವಿಶೇಷ ಹೂವಿನ ಅಲಂಕಾರಗಳನ್ನು ಮಾಡಿ ಪೂಜೆಗಳನ್ನು ಸಲ್ಲಿಸಿ ವೈಕುಂಠ ದ್ವಾರವನ್ನು ಕೂಡ ನಿರ್ಮಾಣ ಮಾಡಿ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಗೆ ವಿಶೇಷ ಸಂಗೀತಾಭಿಷೇಕ, ಮಂತ್ರಾಭಿಷೇಕದೊಂದಿಗೆ ವಾದ್ಯಗೋಷ್ಠಿ ಅಭಿಷೇಕವನ್ನು ಮಾಡುವ ಮುಖಾಂತರವಾಗಿ ಪೂಜೆಗಳನ್ನು ಸಲ್ಲಿಸಲಾಯಿತು. ದಾಸರಹಳ್ಳಿ, ದೊಡ್ಡಹುಲ್ಲೂರು, ಅರಸಳ್ಳಿ, ಗೊಟ್ಟಿಪುರ, ಚಿಕ್ಕಹುಲ್ಲೂರು ಸೇರಿದಂತೆ ಕುಂಬಳಹಳ್ಳಿ, ಉಪ್ಪಾರಹಳ್ಳಿನ ಗ್ರಾಮದ ಭಕ್ತಾದಿಗಳು ಆಗಮಿಸಿ ಪೂಜಾ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಗೆ ಕೃಪೆಗೆ ಪಾತ್ರರಾದರು. ಇನ್ನು ಸುಮಾರು 2000 ಮಂದಿಗೆ ಅನ್ನದಾನದ ವ್ಯವಸ್ಥೆಯನ್ನು ಕೂಡ ಕಲ್ಪಿಸಲಾಗಿತ್ತು. 2 ದಿನಗಳ ಕಾಲ ಈ ಒಂದು ದೇವಾಲಯದಲ್ಲಿ ವೈಕುಂಠ ಏಕಾದಶಿ ಪೂಜಾ ಕಾರ್ಯಕ್ರಮ ನಡೆದಿದೆ. ಯಾಕೆಂದರೆ ಇದೊಂದು ಐತಿಹಾಸಿಕವಾದ ಪ್ರವಾಸ ತಾಣವಾಗಿ ಮಾರ್ಪಡುವ ಬೃಹತ್ ದೇವಾಲಯವಾಗಿದ್ದು, ಪಂಚ ಗರ್ಭಗುಡಿಗಳನ್ನು ಹೊಂದಿದ್ದು, ಸುತ್ತಮುತ್ತಲಿನ ಗ್ರಾಮಸ್ಥರು ಕೂಡ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಆ ನಿಟ್ಟಿನಲ್ಲಿ ಈ ಗ್ರಾಮದಲ್ಲಿ ರಾಜಕೀಯ ಹೊರತಾಗಿ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಹಿರಿಯರು ಆಚರಿಸಿಕೊಂಡು ಬಂದ ಆಚರಣೆಯನ್ನು ಇಂದಿನ ಯುವ ಪೀಳಿಗೆ ಮುಂದುವರಿಸಿಕೊಂಡು ಹಳೆ ಬೇರು ಹೊಸ ಚಿಗುರು ಎಂಬಂತೆ ಪೂಜಾ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುತ್ತಿರುವುದರಿಂದ ಗ್ರಾಮ ಸಮೃದ್ಧಿಯಾಗಿ ಬೆಳೆದು ಲೋಕ ಕಲ್ಯಾಣವಾಗಲಿ ಎಂದು ಪ್ರಾರ್ಥಿಸಿದ್ದೇವೆ ಎಂದು ಪ್ರಧಾನ ಅರ್ಚಕರಾದ ಜನಾರ್ದನ್ ಪೂಜಾರವರು ತಿಳಿಸಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಮಾತನಾಡಿದ ಕಿರಿಯ ಪುರೋಹಿತರಾದ ಭರತ್ ನಾರಾಯಣರವರು, ವೈಕುಂಠ ಏಕಾದಶಿಯ ಪೂಜಾ ಕೈಂಕರ್ಯಗಳಲ್ಲಿ ಭಾಗವಹಿಸುವುದರಿಂದ ಏನೆಲ್ಲ ಫಲಗಳು ದೊರೆಯುತ್ತವೆ, ಏತಕ್ಕಾಗಿ ವೈಕುಂಠ ಏಕಾದಶಿಯನ್ನು ಆಚರಣೆ ಮಾಡಬೇಕು ಎಂಬುದರ ಬಗ್ಗೆ ಮಾಹಿತಿಯನ್ನು ನೀಡಿದರು.
ಧಾನ್ಯಂ ಬಹುಮಿತ್ತಲಾಭಂ ಶತಂವತ್ಸರಂ ದೀರ್ಘಮಾಯುರಸ್ತು. ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧಿರಸ್ತು. ಮನಸಾ ಸಂಕಲ್ಪ.
ಇಲ್ಲಿ ನಮಸ್ಕಾರ ಹಾಕೋಣ. ಬರ್ರಿ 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 ಸರ್, ಬನ್ನಿ ಹಂಗೆ ಬರ್ತಾರೆ ಬರ್ತಾರೆ ಬರ್ತಾರೆ. ಬರ್ರಿ ಬರ್ರಿ ಅಣ್ಣ, ಬರ್ರಿ ಬರ್ರಿ, ಬೇಗ ಬೇಗ ಬರ್ರಿ, ಬೇಗ ಬೇಗ ಬರ್ರಿ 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 ಬರ್ರಿ, ಎಲ್ಲ ಬರ್ರಿ.
ವೆಂಕಟಾದ್ರಿ ಸಮಂ ಸ್ಥಾನಂ ಬ್ರಹ್ಮಾಂಡೇ ನಾಸ್ತಿ ಕಿಂಚನ ವೆಂಕಟೇಶ ಸಮೋ ದೇವೋ ನ ಭೂತೋ ನ ಭವಿಷ್ಯತಿ. ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಅಂತಂದ್ರೆ ವೈಕುಂಠ ಏಕಾದಶಿ ಯಾವಾಗ ಬರುತ್ತೆ ಅಂತಂದ್ರೆ ಜನವರಿ ತಿಂಗಳು ಅಥವಾ ಡಿಸೆಂಬರ್ ತಿಂಗಳಲ್ಲಿ ವೈಕುಂಠ ಏಕಾದಶಿ ಬರ್ತಕ್ಕಂಥದ್ದು. ಆ ವೈಕುಂಠ ಏಕಾದಶಿಯ ದಿನ ನಾವು ಸ್ವಾಮಿಯನ್ನ ಧ್ಯಾನವನ್ನ ಮಾಡಿ ಸ್ವಾಮಿಯ ದರ್ಶನವನ್ನ ಮಾಡಿದ್ರೆ ಏನಪ್ಪಾ ಅಂತಂದ್ರೆ ಸಕಲ ಎಲ್ಲ ದೇವತೆಗಳು ಲಕ್ಷ್ಮೀ ಸಮೇತವಾಗಿ ಈಶ್ವರ ಬ್ರಹ್ಮಾದಿ ಸಕಲ ದೇವತೆಗಳು ವೈಕುಂಠದಲ್ಲಿ ಆ ಒಂದು ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಅಂತಂದ್ರೆ ಶಯನಾಗಾರದಲ್ಲಿರ್ತಾರೆ. ಅಂತಹ ಸಂದರ್ಭದಲ್ಲಿ ಅವರು ಉತ್ತರ ದ್ವಾರದ ಕಡೆಯಲ್ಲಿ ಲಕ್ಷ್ಮೀ ಸಮೇತವಾಗಿ ಎಲ್ಲ ಸಕಲ ದೇವತೆಗಳು ಎಲ್ಲರೂ ಬಂದು ಆ ವೈಕುಂಠ ದ್ವಾರದಲ್ಲಿ ಭಗವಂತನ ದರ್ಶನವನ್ನ ಮಾಡೋದಕ್ಕೆ ಅವರು ಕಾಯ್ತಾ ಇರ್ತಾರಂತೆ. ಅಂತಹ ಸಮಯದಲ್ಲಿ ಆ ಲಕ್ಷ್ಮೀ ವೆಂಕಟೇಶ್ವರ ವೆಂಕಟರಮಣ ಸ್ವಾಮಿ ಎಲ್ಲರಿಗೂ ದರ್ಶನವನ್ನ ಕೊಡಬೇಕು ಅಂತ ಹೇಳಿ ಆ ಒಂದು ದಶಮಿ ದಿನದಂದು ಶಯನಾಸನದಲ್ಲಿ ಇದ್ದು ಏಕಾದಶಿ ದಿನ ಬೆಳಗ್ಗೆ ಎದ್ದು ಉತ್ತರ ದ್ವಾರದ ಕಡೆ ಬರ್ತಾರೆ. ಅಂತಂದ್ರೆ ವಿಶೇಷವಾಗಿ ಆ ಸ್ವಾಮಿಯನ್ನ ದರ್ಶನವನ್ನ ಮಾಡ್ತಾ ಆ ಪದ್ಮಾವತಿ, ಆ ಶ್ರೀದೇವಿ, ಭೂದೇವಿ, ಆ ಬ್ರಹ್ಮ, ಶಿವ ಎಲ್ಲ ಮುಕ್ಕೋಟಿ ದೇವಾನ ದೇವತೆಗಳು ಸ್ವಾಮಿಯ ದರ್ಶನವನ್ನ ಪಡೀತಾರೆ. ದರ್ಶನವನ್ನ ಪಡೆದು ಭಗವಂತ ಎಲ್ಲರೂ ಕೂಡ ಭೂಲೋಕದಲ್ಲಿ ಕೂಡ ಭಗವಂತ ಬಂದು ಆ ಕೋರಿದಂತ ವರಗಳನ್ನ ಕೊಡ್ತಾನೆ. ಕಲಿಯುಗದ ಪ್ರತ್ಯಕ್ಷ ದೈವ ಆ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ. ಅದಕ್ಕೋಸ್ಕರವಾಗಿ ವೈಕುಂಠ ಏಕಾದಶಿಯ ದಿನ ಎಲ್ಲ ಭಕ್ತಾದಿಗಳು ಎಲ್ಲರೂ ಕೂಡ ಯಥೇಚ್ಛವಾಗಿ ದೇವಾಲಯಕ್ಕೆ ಹೋಗಿ ಆ ಸ್ವಾಮಿಯನ್ನ ನೋಡಿದ್ರೆ, ಆ ಸ್ವಾಮಿಯನ್ನ ದರ್ಶನವನ್ನ ಮಾಡಿ ಆ ವೈಕುಂಠ ದ್ವಾರದಲ್ಲಿ ಸ್ವಾಮಿಯ ದರ್ಶನವನ್ನ ಮಾಡಿದ್ರೆ ಅವರ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನ, ರೋಗ ರುಜಿನಗಳನ್ನ, ಅವರಲ್ಲಿರ್ತಕ್ಕಂತಹ ದಾರಿದ್ರ್ಯಗಳನ್ನ ಎಲ್ಲವನ್ನೂ ಕೂಡ, ಮಕ್ಕಳಿಗೆ ಒಳ್ಳೆ ವಿದ್ಯೆ ಬುದ್ಧಿಗಳನ್ನ, ಮನೆಯಲ್ಲಿ ಲಕ್ಷ್ಮೀ ಸಂತಾನವಾಗಿ ಎಲ್ಲವೂ ಕೂಡ ಇರುತ್ತೆ ಅಂತೇಳಿ ಪ್ರತೀತಿ ಶಾಸ್ತ್ರ. ಅದಕ್ಕೋಸ್ಕರವಾಗಿ ವೈಕುಂಠ ಏಕಾದಶಿಯ ದಿನ ಈ ಒಂದು ಪರ್ವಕಾಲದಲ್ಲಿ ಎಲ್ಲಾ ಭಕ್ತಾದಿಗಳೆಲ್ಲರೂ ಕೂಡ ಸ್ವಾಮಿಯ ದರ್ಶನವನ್ನ ಮಾಡಬೇಕು, ಸ್ವಾಮಿಯ ದರ್ಶನವನ್ನ ಪಡೆಯಬೇಕು ಅಂತೇಳಿ ಈ ಒಂದು ವೈಕುಂಠ ಸಮಾಜದಲ್ಲಿ ನಾವು ತಿಳಿಸ್ಕೊಡ್ತಾ ಇದ್ದೇವೆ.
ಬಂಧುಗಳೇ, ಭಗವಂತ ಭಕ್ತಗಳೇ,
ಆ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯು ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು ಅಂತಂದ್ರೆ ಲೋಕದಲ್ಲಿರ್ತಕ್ಕಂತಹ ಎಲ್ಲ ಭಕ್ತಾದಿಗಳಿಗೆ ಒಳ್ಳೆಯ ಸಕಲ ವಿಧವಾಗಿರ್ತಕ್ಕಂತಹ ಕಷ್ಟಕಾರ್ಪಣ್ಯಗಳನ್ನ, ರೋಗ ರುಜಿನಗಳನ್ನ ನಿವಾರಣೆಯನ್ನ ಮಾಡಿ ಎಲ್ಲರೂ ಕೂಡ ಒಳ್ಳೆಯದಾಗ್ಲಿ. ಓಂ ನಮೋ ವೆಂಕಟೇಶಾಯ.
ಹರಿ ಓಂ ಶ್ರೀಮತೆ ರಾಮಾನುಜಾಯ ನಮಃ. ಓಂ ಶ್ರೀ ವೆಂಕಟೇಶಾಯ ನಮಃ. ಭಗವದ್ಬಂಧುಗಳೇ, ಲಾಲ್ಬಾಗ್ ದಾಸರಹಳ್ಳಿ ಗ್ರಾಮದಲ್ಲಿ ಈಗಾಗಲೇ ಸುಮಾರು ಒಂದು 70-90 80-90 ವರ್ಷಗಳು ಅಂತ ಹೇಳ್ಬೋದು ಇತಿಹಾಸ ಉಳ್ತಕ್ಕಂಥ ಈ ದೇವಸ್ಥಾನ ಶಿಥಿಲವಾಗಿತ್ತು. ಆ ದೇವಸ್ಥಾನವನ್ನು ಶ್ರೀ ಸೀತಾ ರಾಮ ಲಕ್ಷ್ಮಣ ಭರತ ಶತ್ರುಘ್ನ ಸಮೇತ ಪದ್ಮಾವ ಸಮೇತ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಹಾಗೆ ನವಗ್ರಹಗಳು ಮಹಾಗಣಪತಿ. ಈ ದೇವಾಲಯ ಪುರಾತನವಾಗಿರ್ತಕ್ಕಂಥದ್ದು. ಈ ದೇವಾಲಯದಲ್ಲಿ ನಾವು ಹಿಂದೆ ಹಳೆ ಗರ್ಭಗುಡಿಯಲ್ಲಿ ಶಿಥಿಲವಾಗಿದ್ದರಿಂದ ಸೋರ್ತಾ ಇರೋದ್ರಿಂದ ನಮ್ಮ ದೇವಸ್ಥಾನವನ್ನು ಇಡೀ ಗ್ರಾಮಸ್ಥರು ರಾಜಕೀಯ ರಹಿತವಾಗಿ, ನಾವು ರಾಜಕೀಯವನ್ನ ಮಾಡದೆ ಎಲ್ಲ ಭಕ್ತಾದಿಗಳು ಎಲ್ಲ ಮುಖಂಡರುಗಳು ಸೇರಿ ಈ ದೇವಾಲಯವನ್ನ ಭವ್ಯವಾಗಿ ನಿರ್ಮಾಣ ಮಾಡಿದ್ದಾರೆ. ಈಗ ನೀವು ಕಣ್ ತುಂಬಿಕೊಳಿಸ್ತಾ ಇದ್ದೀರಾ, ನೋಡ್ತಾ ಇದ್ದೀರಾ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ಹಿಂದಿನಿಂದಲೂ ನಮಗೆ ಈ ಒಂದು ವೈಕುಂಠ ಏಕಾದಶಿ ಅಥವಾ ಮಹಾಶಿವರಾತ್ರಿ, ನವರಾತ್ರಿ ಹಾಗೆ ಬ್ರಹ್ಮೋತ್ಸವಗಾದಿಗಳು, ಇಲ್ಲಿ ಕಲ್ಯಾಣೋತ್ಸವಾದಿಗಳು ಬಹಳ ವಿಜೃಂಭಣೆ ನಡ್ಕೊಂಡ್ ಬರ್ತಾ ಇತ್ತು. ನಮ್ಮ ಹಳೆಯವರು, ಹಿಂದಿನ ಕಾಲದವರು, ಗೌಡರು, ಯಜಮಾನರುಗಳು, ಕನ್ವೀನರುಗಳು, ಗ್ರಾಮದ ಮುಖಂಡರುಗಳೆಲ್ಲನೂ ಸೇರಿ ಮಾಡ್ಕೊಂಡ್ ಬರ್ತಾ ಇರ್ತಕ್ಕಂಥದ್ದು. ಅದನ್ನ ನಾವು ಈಗಿನ ಪೀಳಿಗೆ, ಈಗ ಮುಖಂಡರು ಏನಿದ್ದಾರೆ ಇಲ್ಲಿ ನಿಂತ್ಕೊಂಡಿದ್ದಾರೆ, ಆ ಮುಖಂಡರು ಅದೇ ರೀತಿಯಾಗಿ ಇವಾಗ ದೇವಸ್ಥಾನ ನಿರ್ಮಾಣ ಆದ ನಂತರ ನಾವು ನಮ್ಮ ತಾತಂದರು ಅಥವಾ ನಮ್ಮ ಅಪ್ಪಂದರು ಏನ್ ಕಾರ್ಯಕ್ರಮ ಮಾಡ್ಕೊಂಡ್ ಬಂದಿದ್ರೆ ದೇವಸ್ಥಾನದಲ್ಲಿ, ಆ ದೇವಸ್ಥಾನದ ಒಂದು ಕೈಂಕರ್ಯವನ್ನು ನಾವು ನಡೆಸಬೇಕು ಅಂತೇಳಿ ಬಹಳ ಮನಸ್ಸು ಮಾಡಿ, ದೊಡ್ಡ ಮನಸ್ಸು ಮಾಡಿ ಇವತ್ತು ರಾಜಕೀಯ ರಹಿತವಾಗಿ ಎಲ್ಲರೂ ಒಟ್ಟಿಗೆ, ಬಿಜೆಪಿ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, JDS ಆಗಿರ್ಬೋದು, ಯಾವುದು ಅದನ್ನ ಮನಸ್ಸಲ್ಲಿ ಇಟ್ಕೊಳ್ದಿರೇನೆ ಎಲ್ಲ ನೋಡಿ ಎಲ್ಲ ಇದ್ದಾರೆ ಮುಖಂಡರುಗಳೆಲ್ಲ. ಆ ಮುಖಂಡರುಗಳಲ್ಲಿ ನಿಂತ್ಕೊಂಡು ನಾವು ರಾಜಕೀಯ ಹೊರಗಡೆ ಮಾಡ್ಕೊಳ್ಳೋಣ, ದೇವಸ್ಥಾನದಲ್ಲಿ ದೇವರ ಕೈಂಕರ್ಯವನ್ನು ಮಾಡೋಣ ಅಂತೇಳಿ ಇವತ್ತು ಒಟ್ಟಿಗೆ ಸೇರಿ ಒಂದು ಸಭೆಯನ್ನು ಸೇರಿ ಇವತ್ತು ನಾವೆಲ್ಲ ಊರಿನ ಗ್ರಾಮಸ್ಥರು ಒಟ್ಟಿಗೆ ಈ ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ಕಾರ್ಯಕ್ರಮನ ಬಹಳ ಅಚ್ಚುಕಟ್ಟಾಗಿ ಬಹಳ ಆನಂದದಿಂದ ಭಗವಂತನಿಗೆ ನೀವು ನೋಡ್ತಾ ಇದ್ದೀರಾ. ಆ ಅಲಂಕಾರ ಸೇವೆಯನ್ನ ನಿನ್ನೆಯಿಂದ 2 ದಿವಸಗಳ ಕಾಲ ನಾವು ವೈಕುಂಠದ ಏಕಾದಶಿಯನ್ನು ಮಾಡ್ತಾ ಇದೀವಿ. ಅಂದ್ರೆ ನಮ್ಮ ದೇವಸ್ಥಾನದಲ್ಲಿ ವಿಗ್ರಹಗಳು ಜಾಸ್ತಿ ಇದೆ. ಅಂದ್ರೆ ಶ್ರೀ ಸೀತಾ ರಾಮ ಲಕ್ಷ್ಮಣ, ಆ ಕಡೆ ಆಂಜನೇಯ ಸ್ವಾಮಿ, ಆ ಕಡೆ ಕೃಷ್ಣ ಕೃಷ್ಣ ಸ್ವಾಮಿ, ಈ ಕಡೆ ದ್ರೌಪದಮ್ಮ ದೇವಿ, ಹೀಗೆ ಪಂಚಗರ್ಭಗುಡಿಗಳನ್ನ ಇಲ್ಲಿ ಪದ್ಮಾವತಿ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ. ಅದಕ್ಕೆ ಈ ಎಲ್ಲಾ ದೇವಸ್ಥಾನಗಳ ವಿಗ್ರಹಗಳು ಜಾಸ್ತಿ ಇರೋದ್ರಿಂದ ಒಂದ್ ದಿವಸ ಮೊದ್ಲೇನೆ, ಯಾಕೆಂದ್ರೆ ನಾವು ಒಂದು ದೇವರಿಗೆ ಅಭಿಷೇಕ ಮಾಡಿ ಇನ್ನೊಂದು ದೇವರಿಗೆ ಅಭಿಷೇಕ ಮಾಡೋದು ಬೇಡ ಸ್ವಾಮಿ, ಎಲ್ಲಾ ದೇವರುಗಳಿಗೂ ಅಭಿಷೇಕ ಆಗ್ಲಿ ಅಂತ ಹೇಳಿದಕ್ಕೋಸ್ಕರ ನಿನ್ನೆ ಗುರುವಾರ ನಾವು 9ನೇ ತಾರೀಕು ಎಲ್ಲ ಬೇರೆ ದೇವರುಗಳಿಗೆಲ್ಲ ಅಭಿಷೇಕ ಮಾಡಿ ಇವತ್ತು ವೈಕುಂಠ ಏಕಾದಶಿ ಪ್ರಯುಕ್ತವಾಗಿ ಪದ್ಮಾವತಿ ಸಮೇತ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಗೆ ಬೆಳಗ್ಗೆ 5 ಗಂಟೆಯಿಂದ ಪಂಚಾಮೃತ ಅಭಿಷೇಕವನ್ನು ಮಾಡಿ ವಿಶೇಷವಾದ ಅಲಂಕಾರ ಸೇವೆಯನ್ನು ಮಾಡಿ ಸ್ವಾಮಿಗೆ ಮಹಾನೈವೇದ್ಯ, ಶಾತುಮರೈ, ರಾಷ್ಟ್ರಾಶೀರ್ವಾದ, ಅಷ್ಟೋತ್ತರ, ಕುಂಕುಮಾರ್ಚನೆ ಇತ್ಯಾದಿಗಳನ್ನು ಮಾಡಿ ನಾವಿವತ್ತು ಬೆಳಗ್ಗೆ ಮಹಾಮಂಗಳಾರತಿಯನ್ನ ಸಂಪನ್ನಗೊಳಿಸಿರ್ತೇವೆ. ಹಾಗಾಗಿ ಎಲ್ಲ ಭಕ್ತಾದಿಗಳಿಗೆ ಜೊತೆಗೆ ಇಲ್ಲಿ ಯಾರು ಮುಖಂಡರುಗಳು ಆ ಸೇವೆಯನ್ನು ಮಾಡಿಸಿದ್ದಾರೆ ಅಂತ ಮುಖಂಡರುಗಳಿಗೆ, ಇಡೀ ಗ್ರಾಮದ ಎಲ್ಲಾ ಭಕ್ತಾದಿಗಳಿಗೆ ಆ ಭಗವಂತ ಶ್ರೀ ಪದ್ಮಾವತಿ ಸಮೇತ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಧನ ಕನಕ ವಸ್ತು ವಾಹನಾದಿಗಳನ್ನು ಕೊಟ್ಟು ಇದೇ ರೀತಿಯಾಗಿ ನಮ್ಮ ಗ್ರಾಮದಲ್ಲಿ ಬ್ರಹ್ಮರಥೋತ್ಸವ, ಕರಗ ಶಕ್ತ್ಯೋತ್ಸವವನ್ನು ಪ್ರತಿ ವರ್ಷ ನಾವು ನಡೆಸ್ತಾ ಇದ್ದೇವೆ. ಆ ನಡೆಸುವಂಥ ಶಕ್ತಿಯನ್ನ ಇವ್ರಿಗೆ ಕೊಡ್ಲಿ ಅಂತೇಳಿ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ. ಎಲ್ರಿಗೂ ಭಗವಂತ ಸನ್ಮಂಗಳವನ್ನು ಉಂಟು ಮಾಡಲಿ. ಲೋಕ ಸಮಸ್ತ ಸುಖಿನೋ ಭವಂತು, ಸರ್ವ ಸರ್ವ ಸಮಂಗಳಾನಿ ಭವಂತು. ಓಂ ಶಾಂತಿ.